ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಆಲ್ರೆಡಿ ಎರಡು ವಿಡಿಯೋ ನೋಡಿದ್ದೀರಾ, ಲಾಲ್ ಬಾಗ್ದು ಕೊನೆ ವಿಡಿಯೋ. ಇದರಲ್ಲಿ ನಾನು ಏನೇನು ಗಿಡ ಪರ್ಚೇಸ್ ಮಾಡಿದ್ದೀನಿ ಅನ್ನೋದ್ರ ಬಗ್ಗೆ ತೋರಿಸ್ತಾ ಇದ್ದೀನಿ, ನೋಡೋಣ ಬನ್ನಿ. ಇಲ್ಲಿ ಸೇವಂತಿಗೆ ಗಿಡಗಳು ಇಟ್ಟಿದ್ದಾರೆ. ಕಲ್ಲರ್ ಕಲ್ಲರ್ ಸೇವಂತಿಗೆ ಗಿಡಗಳಿದ್ದಾವೆ. ಅಂದರೆ ನಾನು ನೋಡ್ತಾ ಇದ್ದೆ ಅದನ್ನು, ಸಸಿ ಬಂದಿದೆಯಾ ಹೆಂಗೆ ಅಂತ ಚೆಕ್ ಮಾಡ್ತಾ ಇದ್ದೆ. ಯಾವುದ್ರಲ್ಲೂ ಸಸಿ ಇರಲಿಲ್ಲ. ಹಂಗಾಗಿ ನಾನು ಅದು ಯಾವುದು ತಗೊಳ್ಳಿಲ್ಲ. ಅಂದರೆ ಕಲ್ಲರ್ ಕಲ್ಲರ್ ಚೆನ್ನಾಗಿತ್ತು. ಅಂದರೆ ಸುಮ್ಮನೆ ಇವಾಗ ಅದನ್ನು ನಾವು ತಗೊಂಡ್ರೂ ಸಸಿ ಬಂದರೆ ನಮಗೆ ಉಪಯೋಗ, ಇಲ್ಲ ಅಂದರೆ ಸುಮ್ಮನೆ ಯಾಕೆ ಅಂತ ಅಂದ್ಬಿಟ್ಟು ನಾನು ತಗೊಳ್ಳಿಲ್ಲ. ಅದರಲ್ಲೂ ಅದು ಬರೀ ಕೋಕೋಪೀಟಲ್ಲೇ ಬೆಳೆಸಿದ್ದಾರೆ. ನೋಡಿದೆ ನಾನು, ಅದು ಬರೀ ಫುಲ್ಲು ಕೋಕೋಪೀಟಲ್ಲೇ ಬೆಳೆಸಿರೋದು. ತುಂಬ ಚೆನ್ನಾಗಿದೆ ಕಲ್ಲರೆಲ್ಲ, ವೆರೈಟಿ ವೆರೈಟಿ ಕಲ್ಲರ್ಗಳಿದ್ದಾವೆ. ಅಂದರೆ ಸುಮಾರು ಜನ ತಗೊಂಡ್ರು ಅಲ್ಲಿ. ನಾನು ನೋಡಿದೆ, ಸಸಿಗಳಿರಲಿಲ್ವಲ್ಲ ಅಂತ ನಾನು ಹಂಗಾಗಿ ತಗೊಳ್ಳಿಲ್ಲ. ಅದರಲ್ಲೂ ಎಷ್ಟು 100 ರೂಪಾಯಿ ಏನೋ ಇದು ಸೇವಂತಿಗೆ ಗಿಡ. ಹಾಗಾಗಿ ನಾನು ತಗೊಳ್ಳಿಲ್ಲ, ರೇಟ್ ಜಾಸ್ತಿ ಅನ್ನಿಸ್ತಲ್ಲ. ಎಲ್ಲ ವಿಡಿಯೋದಲ್ಲೂ ಹೇಳಿದ್ದೀನಿ, ಮತ್ತೇನಪ್ಪ ಯಾವಾಗಲೂ ಹೇಳ್ತಾನೆ ಇರ್ತಾರೆ ಅಂತ ಬೇಜಾರು ಮಾಡ್ಕೋಬೇಡಿ. ಅದು ಇರೋದನ್ನು ನಾನು ಹೇಳಲೇಬೇಕಲ್ವಾ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ರೇಟ್ ಜಾಸ್ತಿ, ಹಂಗಾಗಿ ನಾನು ತಗೊಳ್ಳಿಲ್ಲ. ಇದೊಂದು ತಗೊಳ್ಳೋಣ ಅಂತ ತಗೊಂಡೆ. ಆ ರೇಟ್ ನೋಡ್ಬಿಟ್ಟು ನಾನು ಅಲ್ಲೇ ಇಟ್ಟೆ. ಮೊನ್ನೆ ನಾನೊಂದು ದೊಡ್ಡ ಆಲದ ಮರದಲ್ಲಿ ತಗೊಬಂದಿದ್ದೀನಿ ನೋಡಿ, ಅದು 30 ರೂಪಾಯಿ ನೋಡಿ. ಅದೇ ಕಲರು ಇದ್ದಾವೆ ಇಲ್ಲಿ. ಅದಕ್ಕೆ ನೆಕ್ಸ್ಟ್ ಯಾವಾಗಾದರೂ ದೊಡ್ಡ ಆಲದ ಮರಕ್ಕೆ ಹೋದಾಗ ತಗೊಳ್ಳೋಣ ಅಂದ್ಬಿಟ್ಟು ನಾನು ತಗೊಳ್ಳಿಲ್ಲ ಇಲ್ಲಿ. ಈ ಸೈಡು ಚಿಕ್ಕ ಚಿಕ್ಕದು ಸೇವಂತಿಗೆ, ನನ್ನ ಗಾರ್ಡನಲ್ಲಿ ನೋಡಿದ್ದೀರಾ ನೀವು, ಚಿಕ್ಕ ಚಿಕ್ಕದು ಅದೇ ಥರದ್ದು ಇದು. ಇದರಲ್ಲೇನು ಹೆಚ್ಚು ಕಲರ್ ಏನಿರಲಿಲ್ಲ, ಎರಡು ಕಲರ್ ಇತ್ತು. ನನ್ನ ಗಾರ್ಡನಲ್ಲಿ ಇದೆಯಲ್ಲ ಆ ಥರ ಕಲರ್ ಒಂದು, ಮತ್ತು ಯೆಲ್ಲೋ ಕಲರ್ ಒಂದು, ಎರಡೇ ಇದ್ದಿದ್ದು. ಹಂಗಾಗಿ ನಾನು ಸೇವಂತಿಗೆ ಗಿಡ ಯಾವುದು ಏನು ತಗೊಳಕ್ಕೆ ಹೋಗಲಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ನೋಡ್ತಾ ಇದ್ದರೆ ನನಗೂ ಇಷ್ಟ ಆಯಿತು ಕಲರೆಲ್ಲ ನೋಡಿ. ತಗೊಳ್ಳೋಣ ಅಂತಂದರೆ ಅದು ಯಾವುದು ಸಸಿಗಳು ಬಂದಿರಲಿಲ್ವಲ್ಲ ಅನ್ನೋದಕ್ಕೋಸ್ಕರ ನಾನು ಯಾವುದೂ ತಗೊಳ್ಳಿಲ್ಲ. ನೀವು ಅಷ್ಟೇ ಸೇವಂತಿಗೆ ಗಿಡ ನೀವು ತಗೋಬೇಕಾದ್ರೆ ಅದು ಅದ್ರ ದೊಡ್ಡ ದೊಡ್ಡ ಸಸಿ ಇರುತ್ತಲ್ಲ, ಅದ್ರ ಪಕ್ಕದಲ್ಲಿ ಸಣ್ಣ ಸಣ್ಣ ಸಸಿಗಳು ಬಂದಿದೆಯಾ ಅಂತ ನೋಡಿ ಚೆಕ್ ಮಾಡಿ ತಗೊಳ್ಳಿ. ಯಾಕೆಂದರೆ ಮುಂದಕ್ಕೆ ನಮಗೆ ಸಸಿ ಮಾಡ್ಕೊಳೋದಕ್ಕೂ ಅನುಕೂಲ ಆಗುತ್ತೆ. ಇನ್ನು ಇಲ್ಲಿ ಮುಂದೆ ಬಂತು ಅಂದರೆ ರೋಸ್ ಗಿಡದ ಸೆಕ್ಷನು. ರೋಸ್ ಗಿಡದಲ್ಲೂ ಅಷ್ಟೇ ತುಂಬ ಕಲರೆಲ್ಲ ಚೆನ್ನಾಗಿತ್ತು. ಯಾವುದು ತಗೊಳ್ಳೋದು ಯಾವುದು ಬಿಡೋದು ಅನ್ನಂಗೆ ಆಗ್ತಾಯಿತ್ತು. ನೋಡ್ತಾ ಇದ್ದರೆ ನೋಡ್ತಾನೆ ಇರಬೇಕು ಅಂತ ಅನಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ರೋಸ್ ಕಲ್ಲರಂತೂ ಸೂಪರಾಗಿದ್ದಾವೆ. ಅದರಲ್ಲೂ ಎಲ್ಲ ಓಡಾಡಿ ಓಡಾಡಿ ಎಲ್ಲ ಸ್ವಲ್ಪ ಕೆಳಗಡೆ ಎಲ್ಲ ಬಿದ್ದೋಗಿದ್ದು. ಹಾಗೆ ವಿಮಾನ ಹೋಗ್ತಾ ಇತ್ತು ನೋಡಿ, ಅದನ್ನು ಸ್ವಲ್ಪ ವೀಡಿಯೋ ಮಾಡಿದ್ದೀವಿ, ನಿಮಗೆ ತೋರ್ಸೋಣ ಅಂತವು. ನೋಡಿ ರೋಸ್ ಗಿಡ ಎಲ್ಲ ತುಂಬ ಜನ ಬಂದಿದ್ದರು, ರೋಸ್ ಗಿಡ ಎಲ್ಲ ತಗೋತಾ ಇದ್ದರು. ಎಲ್ಲರೂ ಒಬ್ಬೊಬ್ಬರು ಒಂದೊಂದು ತೆಗೆದು ತೆಗೆದು ಎಲ್ಲ ಆ ಕಡೆ ಈ ಕಡೆ ಹಾಕ್ತಾರೆ ನೋಡಿ. ಹಂಗಾಗಿ ಎಲ್ಲ ಮುರಿದು ಹೋದಂಗೆ ಆಗಿದ್ದು ಮೊಗ್ಗುಗಳೆಲ್ಲ, ಸುಮಾರು ಗಿಡಗಳೆಲ್ಲ ಅದೇ ಥರ ಆಗಿತ್ತು ನೋಡಿ. ನಮ್ಮ ಯಜಮಾನ್ರು ಅಲ್ಲಿ ಕೂತಿದ್ದಾರೆ. ಅಲ್ಲಿ ಒಂದು ಟ್ರಾಲಿ ಇರುತ್ತೆ, ಆ ಟ್ರಾಲಿ ತಗೊಂಡು ನಾವು ನಮ್ಗೆ ಯಾವ್ಯಾವ ಗಿಡ ನೋಡಿ ತಗೊಂಡು ನಾವು ಆ ಟ್ರಾಲಿನಲ್ಲಿ ಇಟ್ಕೊಂಡು ಹೋಗ್ಬೋದು. ನೋಡಿ ಅಲ್ಲಿ ನಮ್ಮ ಯಜಮಾನ್ರು ತಗೊಂಡು ಅಲ್ಲಿ ಇಡ್ತಿದ್ದಾರೆ ಟ್ರಾಲಿನಲ್ಲಿ. ನಾನು ಯಾವ್ಯಾವ ಗಿಡ ಬೇಕು ಅಂತ ಸೆಲೆಕ್ಷನ್ ಮಾಡಿ ನಾನು ಅಲ್ಲಿ ಇಟ್ಟಿರ್ತೀನಿ. ಅವರು ತಗೊಂಡೋಗಿ ಅದನ್ನು ಟ್ರಾಲಿಲಿ ಇಟ್ಕೊಂಡು ಅಲ್ಲಿ ಕೂತಿರ್ತಾರೆ, ಫೋನ್ ನೋಡ್ಕೊಂಡು ಕೂತಿದ್ರು. ನೋಡಿ ಇದು ಅಲ್ಲಿ ನೋಡ್ತಾ ಇದ್ದರೆ ಬರೋದಕ್ಕೆ ಮನಸ್ಸೇ ಬರಲ್ಲ, ಅಷ್ಟು ಚೆನ್ನಾಗಿರ್ತವೆ. ಯಾವುದು ತಗೊಳ್ಳೋದು ಯಾವುದು ಬಿಡೋದು ಅನ್ನೋ ಥರ ಆಗಿರ್ತೈತೆ. ಅದರಲ್ಲೂ ಯಾವುದೇ ಒಂದು ನರ್ಸರಿಗೆ ಹೋದ್ರೂ ಅಷ್ಟೇ ಅಲ್ವಾ, ಗಾರ್ಡನ್ ಪ್ರಿಯರಿಗಂತೂ ಎಷ್ಟೇ ಗಿಡಗಳು ತಗೊಂಡ್ರು ಸಾಕು ಅಂತ ಅನಿಸೋದೇ ಇಲ್ಲ. ಇದು ರೋಸ್ ಗಿಡ ಎಲ್ಲ ನಾನು ನೋಡ್ತಾ ಇರೋದು ಇದು 100 ರೂಪಾಯಿ. ಮತ್ತು ಅದ್ರ ಪಕ್ಕದಲ್ಲಿ ಇನ್ನೂ ಒಂದು ಚಿಕ್ಕದು 50 ರೂಪಾಯಿ, 30 ರೂಪಾಯಿ ಇಷ್ಟೇ ರೇಟು. ಇನ್ನು ಅದರಿಂದ ಜಾಸ್ತಿನೇ, ಇನ್ನೂ ಕಡಿಮೆ ಅಂತೂ ಯಾವುದೂ ಇಲ್ಲ. ನೋಡಿ ಇದೆಲ್ಲ ಚೆನ್ನಾಗಿದ್ದಾವೆ ನೋಡಿ, ಹೆಂಗಾಗ್ಬಿಟ್ಟಿದ್ದಾವೆ ಎಲ್ಲ. ಹಿಂಗೆ ಕೈಯಲ್ಲಿ ಹಿಡ್ದು ಹಿಡ್ದು ನೋಡ್ತಾರಲ್ಲ, ತೆಗೆದು ತೆಗೆದು ಅಲ್ಲೆಲ್ಲ ಇಡ್ತಾರಲ್ಲ, ಹಂಗಾಗಿ ಎಲ್ಲ ಇದಾಗ್ಬಿಟ್ಟಿದ್ದಾವೆ ನೋಡಿ. ನಾನು ಒಂದು 3-4 ಏನೋ ಗಿಡ ತಗೊಂಡೆ ನೋಡಿ. ಅಲ್ಲಿ ನಮ್ಮ ಯಜಮಾನ್ರು ಕೂತಿದ್ದಾರೆ, ಟ್ರಾಲಿ ಹಿಡ್ಕೊಂಡು ಫೋನ್ ನೋಡಿಕೊಂಡು ಕೂತಿದ್ದಾರೆ. ನಾನಿನ್ನು ರೋಸೆಲ್ಲ ತೆಗೆದು ಅಲ್ಲಿ ಇಟ್ಟಾಯಿತು. ಇವಾಗ ನೋಡಿ ದಾಸವಾಳ ನೋಡೋಣ ಅಂತ ಬಂದೆ. ಕಲರೇನೋ ಚೆನ್ನಾಗಿದ್ದು, ಆದರೆ ಅದು ಚಿಕ್ಕ ಗಿಡ, ಚಿಕ್ಕ ಗಿಡ ಆದ್ರೂ 100 ರೂಪಾಯಿ ಹೇಳಿದ್ರು. ಅಪ್ಪ, ಇಷ್ಟು ಚಿಕ್ಕ ಗಿಡಕ್ಕೆ 100 ರೂಪಾಯಿ ಕೊಡಬೇಕಾ, ಬೇಡ ಅಂತ ನಾನು ತಗೊಳ್ಳಿಲ್ಲ. ಎಷ್ಟು 100 ರೂಪಾಯಿಗೆ 2 ಗಿಡ ಬರುತ್ತೆ ನನಗೆ, ಅದಕ್ಕೋಸ್ಕರ ನಾನೇನು ತಗೊಳ್ಳಿಲ್ಲ ಇದನ್ನು. ನೋಡಿ ಅಲ್ಲಿ ತಗೊಂಡೆ, ತಗೊಂಡು ನೋಡಿಬಿಟ್ಟು ಆ ರೇಟ್ ನೋಡಿ ಮತ್ತೆ ನಾನು ಅಲ್ಲೇ ಇಟ್ಬಿಟ್ಟೆ ನೋಡಿ. ನೋಡಿ ಅಲ್ಲಿ ಹೇಳ್ತಾ ಇದ್ದೀನಿ ನಮ್ಮ ಮನೆಯವರಿಗೆ ರೇಟೆಲ್ಲ ಜಾಸ್ತಿ ಬೇಡ ಅಂತ ಹೇಳ್ತಾ ಇದ್ದೆ. ನೋಡಿ ಇದೊಂದು ಕಾಕ್ಟ ಹೂವು. ಇದು ಕಾಕ್ಟ ಹೂದಲ್ಲಿ ಇದೇ ಒಂಥರ ವೆರೈಟಿ. ಇದು ಪಿಂಕು ಇರುತ್ತೆ ಮೊಗ್ಗು, ಮತ್ತು ಅರಳಿದಾಗ ವೈಟ್ ಬರುತ್ತೆ. ಅಂದರೆ ಎಲೆಗೆ ಒಂದೊಂದು ಹೂವು ಬಿಡುತ್ತೆ. ಇದು ಎಷ್ಟು ಚೆನ್ನಾಗಿದೆ, ಅಲ್ಲಿ ನೋಡ್ತಾ ಇದ್ದರೆ ಕಣ್ಣಿಗಂತೂ ಹಬ್ಬ ಅಂತ ಅನಿಸುತ್ತೆ. ಈ ಥರ ನೋಡ್ತಿದ್ರೆ ಯಾರಿಗೆ ತಾನೇ ಮನಸ್ಸು ಬರುತ್ತೆ ಹೇಳಿ ಹೋಗೋದಕ್ಕೆ, ಅಲ್ಲೇ ನೋಡ್ತಾನೇ ಇರೋಣ ಅಂತ ಅನಿಸುತ್ತೆ. ಇನ್ನು ಈ ಸೈಡಲ್ಲಿ ಕಾಕ್ಟವು, ಇನ್ನು ಮಾಮೂಲಿ ನಾವು ಊರ ಕಡೆ ಮತ್ತು ನಮ್ಮ ಗಾರ್ಡನ್ಗಳಲ್ಲೆಲ್ಲ ಹಾಕ್ಕೊಂಡಿರ್ತೀವಿ ನೋಡಿ, ಆ ಥರ ಕಾಕ್ಟವು ಇದು. ಇದು ಅಷ್ಟೇ ಗೊಂಚಲು ಗೊಂಚಲು ಹೂವು ಬಿಟ್ಟಿದೆ. ಇದು ಇಷ್ಟು 250 ರೂಪಾಯಿ. ಆ ಪಿಂಕ್ದು ಅಷ್ಟೇ 250, ಇದು 250. ಎಲ್ಲ ಕಾಸ್ಟ್ಲಿನೇ ಲಾಲ್ಬಾಗಲ್ಲಿ. ಇನ್ನೇನು ಮಾಡೋದು, ತಗೊಳ್ಳೇಬೇಕಲ್ಲ, ಇಷ್ಟ ಆದಮೇಲೆ ಅದು ಎಷ್ಟೇ ಆದ್ರೂ ಬಿಡೋಕ್ಕಾಗೋದಿಲ್ವಲ್ಲ, ತಗೋಬೇಕು. ಹಾಗಾಗಿ ನಾನು ಅದು ಪಿಂಕ್ದು ಒಂದು ತಗೊಂಡೆ, ಮತ್ತು ಇದು ಕಾಕ್ಟವಿಂದು ಒಂದು ಇದೊಂದು ತಗೊಂಡೆ. ನಾನು ನೋಡ್ತಾ ಇದ್ದೆ ಅದು ಎಲ್ದಿಯಾಗಿ ಯಾವ್ದು ಚೆನ್ನಾಗಿದೆ ಏನು ಅಂತ ನೋಡಿ ನೋಡಿ ತಗೋತಾ ಇದ್ವಿ ನಾನು. ನೋಡಿ ಅದು ಎರಡು ತಗೊಂಡಿದ್ದೀನಿ ನಾನು. ತುಂಬ ಚೆನ್ನಾಗಿದೆ ಅದು ಕಲ್ಲರು ಅಂತೂ ಪಿಂಕ್ದು ತುಂಬ ಚೆನ್ನಾಗಿದೆ. ಅದರಲ್ಲೂ ಗೊಂಚಲು ಗೊಂಚಲು ಹೂವು ಬಿಡುತ್ತೆ. ಈ ಥರದವು ಕಾಕ್ಟ ಗಿಡ ಒಂದೆರಡು, ಮತ್ತು ಈ ಪಿಂಕದ ಕಾಕ್ಟ ಗಿಡ ಎರಡು, ಎರಡೆರಡು ಹಾಕೋಬಿಟ್ರಂತೂ ನಾವು ಮಾರ್ಕೆಟ್ಗೆ ಹೋಗಂಗಿಲ್ಲ ಹೂವು ತಗೊಬರೋದಕ್ಕೆ. ನೋಡಿ ಎಷ್ಟೊಂದಿದೆ ಅಲ್ಲಿ, ಸುಮಾರು ಜನ ತಗೊಂಡ್ರು ಈ ಥರದ್ದು. ನಾನು ಒಂದು ತಗೊಂಡೆ, ತುಂಬ ಚೆನ್ನಾಗಿದೆ ಇದು. ನೋಡಿ ನೀವೇ ನೋಡ್ತಾ ಇರ್ಬೋದು ಎಷ್ಟು ಗೊಂಚಲು ಗೊಂಚಲು ಬಿಟ್ಟಿದೆ. ಇದು ಕಾಕ್ಟ ಗಿಡ 250 ರೂಪಾಯಿ. ನಿಮಗೇನು ಅನಿಸುತ್ತೆ ಅಂತ ಕಮೆಂಟಲ್ಲಿ ಹೇಳಿ ನನಗೆ. ನನಗೇನೋ ರೇಟ್ ಜಾಸ್ತಿ ಅನ್ನಿಸ್ತು. ಅದೇ ನಾವು 50 ರೂಪಾಯಿ ಒಂದು ಗಿಡ ಅಂದಿದ್ರು ನಮಗೆ ಎಷ್ಟು 4-5 ಗಿಡ ಬರ್ತಾಯಿತ್ತು. 250 ರೂಪಾಯಿಗೆ 5 ಗಿಡ ಬರ್ತಾಯಿತ್ತು. ಆದರೆ ಇಲ್ಲಿ 250 ರೂಪಾಯಿಗೆ ಒಂದೇ ಗಿಡ ತಗೋಬೇಕು. ಹಾಗಾಗಿ ನನಗೆ ರೇಟ್ ಜಾಸ್ತಿ ಅನ್ನಿಸ್ತು. ಅಂದರೆ ಚೆನ್ನಾಗಿತ್ತಲ್ಲ ಅಂತ ಅಂದ್ಬಿಟ್ಟು ಹೆಂಗೂ ಬಂದಿದ್ದೀವಿ, ತಗೊಳ್ಳೋಣ ಬಿಡು ಅಂತ ಅಂದ್ಬಿಟ್ಟು ತಗೊಂಡ್ವಿ. ನಾನು ನೋಡಿ ಎರಡು ತಗೊಂಡೆ ನಾನು, ಅದೊಂದು ಇದೊಂದು ತಗೊಂಡು ಅಲ್ಲಿ ಇಟ್ಟೆ ಟ್ರಾಲಿಲಿ. ನಮ್ಮ ಮನೆಯವರಂತೂ ಅದು ಎಲ್ಲೆಲ್ಲಿ ಓಡಾಡ್ತೀಯ, ಇನ್ನೂ ಎಷ್ಟು ತಗೊತೀಯ ಅಂತ ಬೈತಾಯಿದ್ರು ನನಗೆ. ಆಮೇಲೆ ನೋಡಿ ಇನ್ನು ಈ ಕಡೆ ಬಂತು ಅಂದರೆ ಇಲ್ಲಿ ಎಲೆ ಬಳ್ಳಿ. ಎಲೆ ಬಳ್ಳಿ ಅಂತೂ ನನಗೆ ನೋಡಿ ತುಂಬ ಖುಷಿಯಾಯಿತು. ಎಷ್ಟಿಷ್ಟು ಅಗಲ ಇದೆ ಎಲೆ ಅಂದರೆ ತುಂಬ ಅಗಲ ಇದೆ. ಈ ಥರ ಬೇಕಾಗಿತ್ತು ನನಗೆ. ಮೊನ್ನೆ ನಾನೊಂದು ತೊಗೊಂಬಂದಿದ್ದೆ, ಅದು ಚಿಕ್ಕ ಚಿಕ್ಕದಿತ್ತು. ನನಗೆ ಯಾಕೋ ಅದು ಸರಿ ಅನ್ನಿಸ್ಲಿಲ್ಲ. ಹಂಗಾಗಿ ಇಷ್ಟಿಷ್ಟು ಅಗಲ ಇರಬೇಕು. ನಾನು ಯಾಕೆ ಇಷ್ಟಿಷ್ಟು ಅಗಲ ಇರೋದು ಇಷ್ಟಪಡ್ತೀನಿ ಅಂದರೆ ಕಳ್ಸಕ್ಕಿಡೋಕೆ ಬೇಕು ಅನ್ನೋದಕ್ಕೋಸ್ಕರ ಅಷ್ಟೇ. ನಮ್ಮ ಮನೆಯಲ್ಲಿ ಎಲೆ ಹಾಕೋ ಅಂಥವ್ರು ಯಾರೂ ಇಲ್ಲ, ನಾನು ಏನು ಎಲೆ ಹಾಕೋದಿಲ್ಲ. ಹಂಗಾಗಿ ನನಗೆ ಕಳ್ಸಕ್ಕೆ ಬೇಕಲ್ಲ ಅನ್ನೋದಕ್ಕೋಸ್ಕರನೇ ನಾನು ಇಷ್ಟು ದೊಡ್ಡ ದೊಡ್ಡದಿರೋದನ್ನು ಎಲೆ ಬಳ್ಳಿ ತಗೊಂಡಿದ್ದು. ಇದು ಅಷ್ಟೇ 150 ರೂಪಾಯಿ. ನನಗೆ ನೋಡಿ ಶಾಕ್ ಆಗೋಯ್ತು, ಇನ್ನೇನು ಮಾಡೋಕ್ಕಾಗಲ್ಲ ಅಂತ ತಗೊಂಡೆ ನೋಡಿ. ಅಲ್ಲಿ 150 ರೂಪಾಯಿ ಹಾಕಿದ್ದಾರೆ ನೋಡಿ, ತಗೊಂಡೆ. ಫಸ್ಟಿಗೆ ನಾನು ಅದನ್ನು ಮೆಣಸಿನ ಬಳ್ಳಿ ಅಂತ ಅಂದ್ಕೊಂಬಿಟ್ಟಿದ್ದೆ. ಅಲ್ಲಿ ಕೇಳಿದೆ ನಾನು ಅವ್ರಿಗೆ, ಕೇಳಿದ್ದಕ್ಕೆ ಇಲ್ಲ ಎಲೆ ಬಳ್ಳಿ ಅಂದರು. ಇನ್ನು ಇದು ಬಟನ್ ರೋಸು ನೋಡಿ, ಈ ಬಟನ್ ರೋಸೇ ಒಂದು ಕಡೆ ಜೋಡಿಸಿದ್ದಾರೆ. ಬಟನ್ ರೋಸು ಅಂದರೆ ಅದು ಅಷ್ಟೇ 50 ರೂಪಾಯಿ. ಇದೆಲ್ಲ 50 ರೂಪಾಯಿ. ನಾನು ತಂದಿದ್ದು 20 ರೂಪಾಯಿ. ನನ್ನ ಹತ್ರ ವೈಟ್ ಕಲರ್ ಇತ್ತು button rose. First YouTube start ಮಾಡೋದಕ್ಕಿಂತ ಮುಂಚೆನೇ ಇತ್ತು ನನ್ನ ಗಾರ್ಡನಲ್ಲಿ, ಎಲ್ಲ ಹೊರ್ಟೋಯ್ತದು. ಬಟನ್ ರೋಸು ಅಷ್ಟೇ ನಾನು ಫಸ್ಟಿಗೆ ದೊಡ್ಡ ಮರದಿಂದನೇ ತಗೊಬಂದು ಹಾಕಿದ್ದು. ಚೆನ್ನಾಗಿತ್ತು ವೈಟ್ದು, ಹೋಯ್ತು ಅದು. ಮತ್ತು ಇನ್ನೇನು ಮಾಡೋಕ್ಕಾಗತ್ತೆ ಅಂದ್ಬಿಟ್ಟು ಮತ್ತೇನು ತಗೊಳ್ಳಿಲ್ಲ ನಾನು ಇದನ್ನು. ಅದು ರೇಟ್ ಜಾಸ್ತಿ ಅನ್ನಿಸ್ತು. ಇದೇನು ಬಟನ್ ರೋಸ್ ಅಲ್ವಾ, ಇನ್ನೇನು ಬೇಡ ಅಂತ ತಗೊಳ್ಳಿಲ್ಲ. ಅದೇ ಶೋಗೆ ಇಡಬೇಕಷ್ಟೇ ನಾವು. ಇದನ್ನೇನು ಬಟನ್ ರೋಸು ನಾವೇನು ಫೋಟೋಕ್ಕೆಲ್ಲ ಇಡೋಕ್ಕಾಗೋದಿಲ್ಲ, ಪೂಜೆಗೂ ಏನು ಯೂಸ್ ಮಾಡೋಕ್ಕಾಗೋದಿಲ್ಲ. ಅದು ಬೇಗ ಬಾಡೋಗ್ತವೆ ಅವು, ಬಟನ್ ರೋಸ್ ಇರಲ್ಲ ಜಾಸ್ತಿ ಹೊತ್ತು. ಅಲ್ಲಿ ನೋಡಿ ನೋಡಿ ತಗೊಂಡಿದ್ದವೆಲ್ಲ ನಾನು ಅಲ್ಲೇ ಇಟ್ಟೆ ವಾಪಸ್ಸು. ಯಾಕೋ ರೇಟೆಲ್ಲ ಸಿಕ್ಕಾಬಟ್ಟೆ ಅನ್ನಿಸ್ತಲ್ಲ, ಹಂಗಾಗಿ ನಾನು ಒಂದು 4 ಗಿಡ ಮಾತ್ರ ತಗೊಂಡಿದ್ದೀನಿ ಅಷ್ಟೇ ಬೇಕಾಗಿದ್ದು. ಇನ್ನು ಅಲ್ಲಿ ನೋಡಿ ತಗೊಂಡಿದ್ದೆಲ್ಲ ಅಲ್ಲೇ ವಾಪಸ್ ಇಟ್ಟೆ ನಾನು. ನೋಡಿ ಲಾಸ್ಟಲ್ಲಿ ಇವಾಗ ಬಿಲ್ ಮಾಡ್ತಾಯಿದ್ದೀವಿ ನೋಡಿ. 4 ಗಿಡ ಅಲ್ಲಿರೋದು, 4 5ಏನೋ ಇದೆ, ಎಲೆ ಬಳ್ಳಿ ಸೇರಿಸಿ 5 ಗಿಡ ಅಷ್ಟೇ ತಗೊಂಡಿದ್ದು ನಾನು. ನೋಡಿ ಇಲ್ಲಿ ಬಿಲ್ಲಿಂಗ್ ಕೌಂಟ್ರಲ್ಲಿ ಅಲ್ಲಿ ಬಿಲ್ ಕೊಡ್ತಾರೆ, ತಗೊಂಡು ಇಲ್ಲಿ ಮುಂದೆ ಬಂತು ಅಂದರೆ ಇಲ್ಲೊಂದು ಸತಿ ಸೆಕ್ಯೂರಿಟಿ ರೂಮಲ್ಲಿ ಅಲ್ಲಿ ಬಿಲ್ ಕೊಡ್ಬೇಕು ನಾವು. ಬಿಲ್ ಕೊಟ್ಟು ಅಲ್ಲಿ ಸೀಲ್ ಹಾಕಿ ಕೊಡ್ತಾರೆ. ಸೀಲ್ ಹಾಕಿ ಆ ಬಿಲ್ ನಮ್ಮ ಕೈಗೆ ಕೊಟ್ಟ ಮೇಲೆ ನಾವು ಹೊರಗಡೆ ತಗೊಂಡೋಗ್ಬೇಕು. ಯಜಮಾನ್ರು ಅಲ್ಲಿ ಗಾಡಿ ತರ್ತಾ ಇದ್ದಾರೆ ನೋಡಿ. ಈ ಕಡೆ ಸೈಡೂ ದೊಡ್ಡ ಗೇಟಲ್ಲಿನೂ ಸುಮಾರು ಗಾಡಿಗಳು ನಿಂತಿದ್ದು. ಅವರು ಎಲ್ಲ ಗಿಡಗಳೆಲ್ಲ ಡಿಕ್ಕಿಲಿ ಹಾಕೋತಾ ಇದ್ರಲ್ಲ, ಅಲ್ಲಿ ಜಾಗ ಇರಲಿಲ್ಲ ಅಂದ್ಬಿಟ್ಟು ನಮ್ಮ ಯಜಮಾನ್ರು ಈ ಕಡೆ ಸೈಡ್ ಬಂದರು. ನಾವು ಈ ಕಡೆ ಸೈಡ್ ತಗೊಬಂದು ಡಿಕ್ಕಿನಲ್ಲೆಲ್ಲ ಜೋಡಿಸ್ಕೊತಾ ಇದ್ದೀವಿ. ನಮ್ಮ ಯಜಮಾನ್ರು ಇನ್ನೂ ಅದು ಎಷ್ಟು ಗಿಡ ತಗೋಬೇಕು ಅಂತಿದ್ಯಾ ನೀನು ಅಂತ ನನಗೆ ಹಂಗೆ ಅಂತ ಇದ್ದರು. ಏನಾನ ಅಂದ್ಕೊಳ್ಳಿ, ನನಗಿಷ್ಟ ಅಲ್ವಾ ಅಂತ ಅಂದ್ಬಿಟ್ಟು ನಾನು ತಗೊಂಡೆ ನೋಡಿ. ಲಾಸ್ಟಲ್ಲಿ ಎಲೆ ಬಳ್ಳಿ ಎಲ್ಲ ಇತ್ತು, ತಗೊಂಡು ಡಿಕ್ಕಿನಲ್ಲೆಲ್ಲ ಹಾಕ್ಕೊಂಡ್ವಿ. ಗಿಡಗಳೆಲ್ಲ ಪರ್ಚೇಸ್ ಮಾಡಿದ್ದಾಯಿತು. ಇವಾಗ ನಾವು ಮನೆಗೆ ಹೊರಡ್ತಾ ಇದ್ದೀವಿ. ಆ ಟ್ರಾಲಿ ಇತ್ತಲ್ಲ, ಅದೇ ನಾವೇನು ಒಳಗಡೆ ಇಡೋವಂಥದ್ದು ಏನಿರಲ್ಲ, ಅಲ್ಲಿ ಸೆಕ್ಯೂರಿಟಿಗಳು ಇರ್ತಾರೆ, ಅವರೇ ಇಡ್ತಾರೆ. ಆದರೂ ನಮ್ಮ ಯಜಮಾನ್ರು ಆ ಥರ ಎಲ್ಲ ಇದು ಮಾಡೋದಿಲ್ಲ, ಅವರೇ ಇಡಬೇಕು ಅನ್ನೋಂಥದ್ದು ಏನೂ ಇರೋದಿಲ್ಲ. ಪಾಪ ಅವರೇ ತಗೊಂಡೋಗಿ ಇಟ್ಟರು ಅಲ್ಲಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ನನಗೆ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಮುಂದೆ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.